ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನೂ ಶುದ್ಧವಿಲ್ಲ ನೋಡಯ್ಯ. ನುಡಿಗೆ ತಕ್ಕ ನಡೆಯ ಕಂಡಡೆ ಕೂಡಲ ಸಂಗಮ ದೇವನೊಳಗಿಪ್ಪನಯ್ಯ. ಅಂದರೆ ವ್ಯಕ್ತಿಯು ತನ್ನ ನಡೆ ನುಡಿಗಳನ್ನು ತಾನೇ ಹೊರೆ ಹಚ್ಚಿ ನೋಡಿಕೊಳ್ಳುತ್ತಾ, ಅಂದರೆ ತನ್ನನ್ನೇ ತಾನು ವಿಮರ್ಶೆ ಮಾಡಿಕೊಳ್ತಾ, ತಾನು ಆಡುವ ಒಳ್ಳೆಯ ಮಾತಿಗೆ ತಕ್ಕಂತೆ ಒಳ್ಳೆಯ ಕೆಲಸವನ್ನೂ ಮಾಡಲಾಗದೆ ಕಳವಳ ಪಡುತ್ತಾ, ಒಳ್ಳೆಯ ನಡೆ ನುಡಿಗಳ ಮೂಲಕ ಬದುಕನ್ನು ರೂಪಿಸಿಕೊಳ್ಳಬೇಕೆಂಬ ಹಂಬಲದಿಂದ ಕಾತರಿಸುತ್ತಿರುವುದನ್ನು ಈ ವಚನದಲ್ಲಿ ಹೇಳಲಾಗಿದೆ. ತುಂಬ ಅರ್ಥಗರ್ಭಿತವಾಗಿದೆ ಮತ್ತು ತುಂಬ ಸರಳವಾಗಿದೆ. ಎನ್ನ ನಡೆಯೊಂದು ಪರಿ, ನಾನು ನಡ್ಕೊಳ್ತಾ ಇರೋ ರೀತಿನೇ ಒಂಥರ ಇದೆ. ಎನ್ನ ನುಡಿಯೊಂದು ಪರಿ, ನನ್ನ ನಡೆ ನಾನು ಹೇಳೋ ಮಾತೇ ಒಂದು ರೀತಿ ಇದೆ. ಅಂದರೆ ನನ್ನ ನಡೆಗೂ ನುಡಿಗೂ ತುಂಬ ವ್ಯತ್ಯಾಸ ಇದೆ, ಹೊಂದಾಣಿಕೆ ಇಲ್ಲ. ಎನ್ನೊಳಗೇನೂ ಶುದ್ಧವಿಲ್ಲ ನೋಡಯ್ಯ, ಅಂದರೆ ಹೊರಗಡೆ ಈ ರೀತಿ, ಒಳಗಡೆ ಶುದ್ಧ ಇಲ್ಲ. ನುಡಿಗೆ ತಕ್ಕ ನಡೆಯ ಕಂಡಡೆ, ಅಂದರೆ ನುಡಿ, ನಾನು ಯಾವ ರೀತಿ ನುಡಿತೀನಿ ಅದೇ ರೀತಿ ನಾನು ನಡ್ಕೊಳ್ಬೇಕು ಅಂತ ಹೇಳಿದ್ರೆ ಒಳಗಡೆ ಇರೋ ಕೂಡಲ ಸಂಗಮ ದೇವನಿಂದ ಸಾಧ್ಯ ಅಂತ ಅವ್ರು ಹೇಳೋದು. ಕೂಡಲ ಸಂಗಮ ದೇವನೊಳಗಿಪ್ಪನಯ್ಯ, ಭಗವಂತನಿಂದ ಸಾಧ್ಯ.